ನಮ್ಮ ಈ ಕೃಷಿ ಪತ್ತಿನ ಸಹಕಾರಿ ಸಂಘ ರಾಜ್ಯದಲ್ಲಿಯೇ ಒಂದು ಗುರುತಿಸಿಕೊಂಡಂಥ ಸಂಘ ಆಗಿದೆ. ಬಹುಶಃ 1000 ಕೋಟಿ ದಾಟಿದ ವ್ಯವಹಾರ ದಾಟಿದ ಕೆಲವೇ ಸಂಘಗಳಲ್ಲಿ ರಾಜ್ಯದಲ್ಲಿ ನಾವು ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಆಗಿದೆ. ಸುಮಾರು 1050 ಕೋಟಿ ವ್ಯವಹಾರವನ್ನು ನಾವು ಕಳೆದ ವರ್ಷದಲ್ಲಿ ಮಾಡಿಕೊಂಡು ಒಂದು 6 ಕೋಟಿಗೂ ಮಿಕ್ಕಿ ಲಾಭ ಗಳಿಸಿದ್ದೇವೆ. ಸುಮಾರು 250 ಕೋಟಿ ಠೇವಣಿ ಇದೆ. 40 ಕೋಟಿಗೂ ಮಿಕ್ಕಿ ಈ ನಿಧಿಗಳನ್ನು ಹೊಂದಿದ್ದೇವೆ. ಅದರ ಜೊತೆಯಲ್ಲಿ ಸುಮಾರು 100 ಕೋಟಿ ಹತ್ತಿರ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ನಮ್ಮ ವಿನಿಯೋಗಗಳನ್ನು ಮಾಡಿದ್ದೇವೆ. ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಕಳೆದ 4 ವರ್ಷದ ಹಿಂದೆ ನಾವೊಂದು ಯೋಜನೆಯನ್ನು ರೂಪಿಸಿತ್ತು. ಬಹುಶಃ ಅದು ಕಾರಣಾಂತರಗಳಿಂದ ಸ್ಥಗಿತಗೊಂಡು ಬಹುಶಃ ಇವತ್ತು ಸುಮಾರು 20 ಕೋಟಿ ವೆಚ್ಚದಲ್ಲಿ ಕೆಲವೊಂದು ಮಾರ್ಪಾಡುಗಳೊಂದಿಗೆ ನಾವು ಆ ಕೆಲಸವನ್ನು ಆರಂಭ ಮಾಡಿದ್ದೇವೆ, ಕಾಮಗಾರಿ ಕೆಲಸವನ್ನು ಆರಂಭ ಮಾಡಿದ್ದೇವೆ. ಬಹುಶಃ ನಾವು ನಮ್ಮ ಸ್ವಂತ ನಿಧಿಯಿಂದ, ಇದರಲ್ಲಿ ವಿಶೇಷ ಏನಂದರೆ, ನಾವು ಹಿಂದೆ ಸರ್ಕಾರದಿಂದ ಅಥವಾ ನಬಾರ್ಡ್ನಿಂದ ಸಾಲವನ್ನು ಮಾಡಿಕೊಂಡು ಮಾಡಬೇಕು ಅಂತ ಹೇಳುವಂಥ ಒಂದು ಉದ್ದೇಶ ಇತ್ತು. ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಘ ಸದೃಢವಾಗಿ ನಡೆದಿರುವುದರಿಂದ ನಮ್ಮಲ್ಲಿಯೇ ಸುಮಾರು 40 ಕೋಟಿಗೂ ಮಿಕ್ಕಿ ನಿಧಿಗಳು ಸಂಗ್ರಹ ಆಗಿದೆ. ಅದರಲ್ಲಿ 15 ಕೋಟಿಗೂ ಹೆಚ್ಚು ಕಟ್ಟಡ ನಿಧಿ ಇದೆ. ಅದರಲ್ಲಿ ನಾವು 13 ಕೋಟಿಯಷ್ಟು ಹಣವನ್ನು ವಿನಿಯೋಗ ಮಾಡಿಕೊಂಡು ನಾವು ಈ ಕಟ್ಟಡ ಮತ್ತು ವ್ಯವಹಾರಗಳನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಬಹುಶಃ ನಿಮಗಾಗಿ ಈಗಾಗಲೇ ತಿಳಿಸಿರುವಂತೆ ಈ ಕಟ್ಟಡದ ವೆಚ್ಚ ಸುಮಾರು 13 ಕೋಟಿ ಆಗ್ತದೆ. ಅದಲ್ಲದೇ ಬಹಳ ಮುಖ್ಯವಾಗಿ ಸುಮಾರು 7 ಕೋಟಿಯಷ್ಟು ವ್ಯಾವಹಾರಿಕ ಬಂಡವಾಳ ಬೇಕಾಗ್ತದೆ ಅದಕ್ಕೆ ಸಾಮಗ್ರಿಗಳನ್ನು ಹಾಕಲಿಕ್ಕೆ. ಭಾಳ ವಿಶೇಷವಾಗಿ ಇದರಲ್ಲಿ ನಿಮಗೆ ಈ ಹಿಂದೆ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡಿತ್ತು. ಬಹುಶಃ ಒಬ್ಬ ರೈತನಿಗೆ ಗೊಬ್ಬರದಿಂದ ಚಿನ್ನದವರೆಗೆ ಎಲ್ಲವನ್ನು ಕೂಡ ಆ ಒಂದು ಮಳಿಗೆಯಲ್ಲಿ ಸಿಗುವಂಥ ಒಂದು ವ್ಯವಸ್ಥೆ. ಬಹುಶಃ ಅದರ ಜೊತೆಯಲ್ಲಿ ಸೇವೆಯ ಜೊತೆಯಲ್ಲಿ ಸಂಘದ ವ್ಯವಹಾರವೂ ಕೂಡ ಆಗಬೇಕು ಅಂತ ಹೇಳುವಂಥದ್ದು. ಇವತ್ತು ಈ ಒಂದು ವ್ಯವಸ್ಥೆ ಏನು ಕೃಷಿ ಪೂರಕವಾದಂಥ ಸಹಕಾರಿ ವ್ಯವಸ್ಥೆ ಅಥವಾ ಸಹಕಾರಿ ಚಳವಳಿ ಆರಂಭ ಆಗಿ 117 ವರ್ಷ ಆದರೂ ಕೂಡ ಬಹುತೇಕ ಇವತ್ತಿನ ದಿನಗಳಲ್ಲಿ ಸಹಕಾರಿಗಳೆಲ್ಲರೂ ಕೂಡ ಕ್ರೆಡಿಟ್ ಸಾಲ ಕೊಡುವಂಥದ್ದು, ತಗೊಳ್ಳುವಂಥದ್ದು, ಕೃಷಿ ಪತ್ತಲ್ಲ, ಎಲ್ಲ ರೀತಿಯ ಸಂಘಗಳೂ ಕೂಡ ಇವತ್ತು ಬೇರೆ ಬೇರೆ ಉದ್ದೇಶಗಳಿಂದ ಸ್ಥಾಪನೆ ಆದ್ರೂ ಕೂಡ ಮುಖ್ಯ ಉದ್ದೇಶ ಸಾಲ ಕೊಡುವುದಿದೆ. ಆದರೆ ಒಂದು ಇಷ್ಟು ದೊಡ್ಡ ವ್ಯವಹಾರ ಇರ್ತಕ್ಕಂಥ ಸಂಸ್ಥೆಗೆ ಡೈವರ್ಸಿಫಿಕೇಷನ್, ಒಂದು ಸಂಸ್ಥೆಯು ಕೂಡ ಬೇರೆ ವ್ಯವಹಾರಗಳ ಮೂಲಕ ಮಾಡಿ ಅದರ ಲಾಭವನ್ನು ಸಂಘದ ಸದಸ್ಯರಿಗೆ ಕೊಡುವಂಥ ಒಂದು ಉದ್ದೇಶದಿಂದ ಬಹುಶಃ ನಾವು ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಕೃಷಿ ಪತ್ತಿನ ಸಹಕಾರಿ ಸಂಘದ ಬಹುಶಃ ನನ್ನ ತಿಳುವಳಿಕೆ ಪ್ರಕಾರ ದೇಶದಲ್ಲಿಯೇ ಮೊದಲ ಬಾರಿಗೆ ನಾವು ನಮ್ಮ ಸ್ವಂತ ನಿಧಿಯಿಂದ ಯಾವುದೇ ಹಣವನ್ನು ಸರ್ಕಾರದ ಸಹಾಯ ಇಲ್ಲದೆ, ಸಹಾಯಧನ ಇಲ್ಲದೆ ನಾವು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಬಹುಶಃ ಇದೊಂದು ಭಾಳ ವಿಶೇಷವಾದಂಥದ್ದು. ಅದರ ಜೊತೆಯಲ್ಲಿ ಇದು ನಮ್ಮ ಸದಸ್ಯರಿಗೂ ಕೂಡ ಅಥವಾ ಇದನ್ನು ಹೇಗೆ ನಡೆಸ್ತಾರೆ ಅಂತ ಹೇಳುವಂಥದ್ದು ಕೂಡ ಒಂದು ವಿಚಾರ ತಮ್ಮ ಗಮನಕ್ಕೆ ಬರ್ಬೋದು. ಬಹುಶಃ ಇದರಲ್ಲಿ ನಮಗೆ ಸುಮಾರು 18,000ಕ್ಕೂ ಮಿಕ್ಕಿ ಸದಸ್ಯರನ್ನು ನಾವು ಹೊಂದಿದ್ದೇವೆ ವ್ಯವಹಾರ ಮಾಡಲಿಕ್ಕೆ. ಇದರಲ್ಲಿ 2,000ಕ್ಕೂ ಮಿಕ್ಕಿ ನೋಂದಾಯಿತ ಬೆಳೆ ಸಾಲವನ್ನು ಮಾಡಿದಂತಹ ರೈತರಿದ್ದಾರೆ. ಬಹುಶಃ ಅವರಿಗೂ ಕೂಡ ನಾವು ಇವತ್ತು ಬ್ಯಾಂಕ್ಗಳಲ್ಲಿ ಕೊಡೋಂಥ ಡೆಬಿಟ್ ಕಾರ್ಡ್ ಸಿಸ್ಟಮ್ನಲ್ಲಿ ಅವರಿಗೆ ಈಗಾಗಲೇ ನಾವು KCC 0%ಅಲ್ಲಿ ನಾವು ಸುಮಾರು 24 ಕೋಟಿಯಷ್ಟು, 26 ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದೇವೆ. ಅವರಿಗೆ ಅವರ ವರ್ಷಕ್ಕೆ ವಾರ್ಷಿಕ ಮಿತಿಯನ್ನು ಅದಕ್ಕೆ ಅವರ ಬೇಡಿಕೆಗೆ ಅನುಗುಣವಾಗಿ ಬಹುಶಃ ಅಷ್ಟಕ್ಕೂ ಕೂಡ ಏನು KCCಗೆ 1 ಲಕ್ಷ ಕೊಟ್ಟರೆ ಡೆಬಿಟಲ್ಲೂ ಕೂಡ ಅವರಿಗೆ ನಮ್ಮ ಸ್ವಂತ ನಿಧಿಯಿಂದ ಅವರಿಗೆ CCL ಅಥವಾ ಲಿಮಿಟನ್ನು ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ಒಂದು ಯಾವುದೇ ಹೊತ್ತಿನಲ್ಲಿಯೂ ಕೂಡ ಯಾವುದೇ ಸಾಮಗ್ರಿಗಳನ್ನು, ಯಾಕಂದರೆ ನಮ್ಮಲ್ಲಿ ಎಲ್ಲ ಅಂಗಡಿಗಳು ಅಂತಂದರೆ ಹಾರ್ಡ್ವೇರ್ ಸಹಿತ ಇರ್ತದೆ, ರೈತರಿಗೆ ಪೂರಕವಾದಂಥ ಗೊಬ್ಬರಗಳು ಮತ್ತಿತರ ಎಲ್ಲ ಇರುವಾಗ ಜೀನ್ಸಿ ಸೇರಿ ಇರುವಾಗ ಅವರಿಗೆ ಆ ಒಂದು ಸವಲತ್ತು ಕೂಡ ಕೊಡುವಂಥ ಒಂದು ವ್ಯವಸ್ಥೆಗಳಿರ್ತದೆ. ಬಹುಶಃ ಅದ್ರ ಜೊತೆಯಲ್ಲಿ ಸಾಕಷ್ಟು ಒಂದು ನೂರಾರು ಜನರಿಗೆ ಉದ್ಯೋಗ ಕಲಿಸುವಂಥ ಒಂದು ಕೆಲಸಗಳು ಕೂಡ ಆಗ್ತದೆ. ಬಹುಶಃ ಹಲವಾರು ಮಳಿಗೆಗಳಿರ್ತದೆ. ಆ ಮಳಿಗೆಗಳಲ್ಲಿ ಅನೇಕರಿಗೆ ಒಂದು ರೀತಿಯ ಉದ್ಯೋಗ, ಟ್ರಾನ್ಸ್ಪೋರ್ಟ್. ಬಹುಶಃ ನಮ್ಮ ಉದ್ದೇಶ ಇಡೀ ತಾಲೂಕಿನಲ್ಲಿ ಅವರ ಮನೆಗೆ ಸರಬರಾಜು ಮಾಡತಕ್ಕಂತಹ ಆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಗಳನ್ನು ಕೂಡ ಮಾಡುವಂಥ ಒಂದು ಉದ್ದೇಶ ಇದೆ. ಅದ್ರ ಜೊತೆಯಲ್ಲಿ ಭಾಳ ವಿಶೇಷವಾಗಿ ದೊಡ್ಡ ಮಟ್ಟದ ವ್ಯವಹಾರವನ್ನು ಈಗ ನಮ್ಮಲ್ಲಿ ಧಾರ್ಮಿಕ ದತ್ತಿಯಿಂದ ನಡೆಸುವಂಥ ಅನೇಕ ದೇವಸ್ಥಾನಗಳಿದ್ದಾವೆ, ಶಾಲೆಗಳಿದ್ದಾವೆ, ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಲ್ಲೂ ಕೂಡ ಅವರಿಗೆ ಬೇಕಾದಂಥ ಆಹಾರ ಜೀನ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ಇನ್ನೊಂದು ಈ ಟೆಂಡರ್ ಬಹುಶಃ ಆ ವ್ಯವಸ್ಥೆಯು ಕೂಡ ನಮ್ಮಲ್ಲಿರುವುದ್ರ ಮೂಲಕ ಅವರಿಗೂ ಕೂಡ ಗುಣಮಟ್ಟದ ಆ ಒಂದು ಸಾಮಗ್ರಿಗಳನ್ನು ತಲುಪಿಸೋದ್ರ ಜೊತೆಯಲ್ಲಿ ನಮಗೂ ಕೂಡ ಇಡೀ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ ಅಂತ ಹೇಳುವಂತಹ ವಿಚಾರವನ್ನು ನಿಮಗೆ ತಿಳಿಸುವುದರೊಂದಿಗೆ ಬಹುಶಃ ನಿತ್ಯ ಸಂತೆಯೂ ಕೂಡ ಅಲ್ಲಿ ಇರ್ತದೆ. ಅಲ್ಲಿ ರೈತರ ಸಾವಯವ ತರಕಾರಿ ಇರ್ಬೋದು, ಕೋಳಿಯಂತಹ ಅವರ ಬೆಳೆಸಿದ ಕೋಳಿಯ ಏನು ಊರು ಕೋಳಿ ಮತ್ತೊಂದು ಇಂದ ಆ ರೀತಿಯ ಒಂದು ಕಲ್ಪನೆಯು ಕೂಡ ಅದರಲ್ಲಿ ಇರ್ತದೆ. ಜೊತೆಯಲ್ಲಿ ಒಂದು ಸ್ವಲ್ಪ ವೆಚ್ಚ ಇದು 7 ಕೋಟಿ ಇದ್ದದ್ದು 14 ಕೋಟಿ ಆಗಿದೆ. ಬಹುಶಃ ನನಗೂ ಕೂಡ ನೋವಿದೆ.
ಯಾಕಂದರೆ 4 ವರ್ಷದ ಹಿಂದೆ ಆರಂಭ ಆಗಿತ್ತು. ಬಹುಶಃ ಒಂದು ಇಬ್ಬರು ಸದಸ್ಯರು ಇಲಾಖೆ ಮತ್ತು ಹೈಕೋರ್ಟಿಗೆ ಹೋಗಿ ತಡೆ ತಂದದ್ದರಿಂದ ಅದು ಸುಮಾರು 7 ಕೋಟಿಯಿಂದ 10 ಕೋಟಿಗೆ, 14, 13 ಕೋಟಿಗೆ ಯೋಜನಾ ವೆಚ್ಚ ಆಯಿತು. ಅನೇಕ ಅಡೆತಡೆಗಳು ಮತ್ತು 6 ವರ್ಷದ ಹಿಂದಿನ ಎಸ್ಟಿಮೇಟು ಬಹುಶಃ ಇದೆಲ್ಲ ಇರುವುದರಿಂದ ಬಹುಶಃ ತಡೆಯನ್ನು ಹೈಕೋರ್ಟು ಅನುಮತಿ ಕೊಟ್ಟರೂ ಕೂಡ ಬಹುಶಃ ತಾಂತ್ರಿಕ ಅಡಚಣೆಗಳನ್ನು ಇದು ಮಾಡಲಿಕ್ಕೂ ಕೂಡ ಇದಾಗಿದೆ. ಅದ್ರ ಜೊತೆಯಲ್ಲಿ ಮೊನ್ನೆ ಈ ಟೆಂಡರ್ ಆಗಿದೆ, ಕಳೆದ ಒಂದು ತಿಂಗಳಾಯಿತು ಟೆಂಡರ್ ಆಗಿ, ಈಗ ಕೆಲಸ ಆರಂಭ ಆಗಿದೆ. ಬಹುಶಃ ಭಾಳ ಒಳ್ಳೆಯ ಇಸ್ರೋದಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ SR Ravi ಅಂತ ಹೇಳುವಂಥ ಕನ್ಸ್ಟ್ರಕ್ಷನ್ ಅವರು ಬೆಂಗಳೂರಿನವರು, ಅವರಿಗೆ ಈ ಟೆಂಡರ್ನಲ್ಲಿ ಆಗಿದೆ. ಅವರಿಗೆ 18 ತಿಂಗಳ ಸಮಯವನ್ನು ನಾವು ಕೊಟ್ಟಿದ್ದೇವೆ. ಬಹುಶಃ ಮುಂದಿನ 18 ತಿಂಗಳಲ್ಲಿ ಅವರು ಕಾಮಗಾರಿಗಳನ್ನು ನಮಗೆ ಮುಗಿಸಿಕೊಡ್ತಾರೆ. ಬಹುಶಃ ಆ ಷರತ್ತಿಗೆ ಅನುಗುಣವಾಗಿ ನಾವು ಕೊಟ್ಟಿದ್ದೇವೆ. ಅಂತೂ ಇನ್ನು 2 ವರ್ಷಗಳಲ್ಲಿ ಅಂತೂ ನೆಕ್ಸ್ಟು 27 ಜನವರಿ ಅದು ಆರಂಭ ಆಗ್ತದೆ. ಅಲ್ಲಿವರೆಗೆ ನಮ್ಮದು ಇಂಟೀರಿಯರು ಮತ್ತು ನಮಗೆ ಯೋಜನೆಗಳು ಇದನ್ನೆಲ್ಲ ಕೆಲಸ ಮಾಡಲಿಕ್ಕೆ ಬೇಕಾಗ್ತದೆ. ಬಹುಶಃ ಈ ವಿಚಾರವನ್ನು, ಯಾಕಂದರೆ ಒಂದು ಸಹಕಾರಿ ಕ್ಷೇತ್ರದಲ್ಲೇ ಒಂದು ವಿನೂತನವಾದಂಥ ಒಂದು ವ್ಯವಸ್ಥೆ, ಅದನ್ನು ತಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಹೇಳುವಂಥ ವಿಚಾರದಿಂದ ನಿಮ್ಮನ್ನು ಕರೆದಿದ್ದೇವೆ. ನಿಮ್ಮ ಪ್ರಶ್ನೆಗಳು ಅಥವಾ ಏನಾದರೂ ವಿಚಾರಗಳಿದ್ದರೆ ದಯಮಾಡಿ ಕೇಳಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ನೀವು ಸಂಘ ಸದೃಢವಾಗಿದೆ, 40 ಕೋಟಿ ರೂಪಾಯಿ.
ಅಂದರೆ ಅಲ್ಲಿ ಏನಾಗ್ತದೆ, ಇಲ್ಲಿ ಎರಡು ಭಾಗಗಳು, ಒಂದು ಕಟ್ಟಡದ ಕಾಮಗಾರಿ, ಮತ್ತೊಂದು ದುಡಿಯುವ ಬಂಡವಾಳ, ಕಟ್ಟಡದಲ್ಲ ಅದು. ಒಟ್ಟು ಯೋಜನಾ ವೆಚ್ಚ ಅಂತಂದರೆ ಯಾವುದು, ಕಟ್ಟಡದ ಒಂದು ಕಡೆ ಆದರೆ ಅದಕ್ಕೆ ಸಾಮಗ್ರಿ ಹಾಕಬೇಕು. ಆ ಸಾಮಗ್ರಿಗಳ ವೆಚ್ಚ ಸುಮಾರು ಬೇರೆ ಬೇರೆ ಮೆಟೀರಿಯಲ್ಸೆಲ್ಲ ಹಾಕಬೇಕು. ಅದನ್ನು ಹೆಚ್ಚಾಗಿ ಬೇರೆ ಬೇರೆ ಸಂಸ್ಥೆಗಳಿಂದ ಸಾಲ ಮಾಡ್ತಾರೆ. ನಾವು ನಮ್ಮಲ್ಲಿ 100 ಕೋಟಿ ರೂಪಾಯಿ ಬೇರೆ ಬ್ಯಾಂಕ್ನಲ್ಲಿ ಇರಿಸಿದ್ದೇವೆ. ಅವರು ಒಂದು 7%, 7.5% ಬಡ್ಡಿಯನ್ನು ಕೊಡ್ತಾರೆ. ಅದಕ್ಕೂ ಕೂಡ ಟ್ಯಾಕ್ಸ್ ಇದೆಲ್ಲ ಬರ್ತದೆ. ಬಹುಶಃ ಅದನ್ನು ನಾವೇ ಅವರಿಗೆ ಈ ಒಂದು ಅಗ್ರಿಮಾಲಿಗೆ ನಮ್ಮಿಂದ ಬಂಡವಾಳವಾಗಿ ಸಾಲ ಅಥವಾ ಆ ರೂಪದಲ್ಲಿ ಕೊಡ್ತೇವೆ. ನಮ್ಮ ಹಣ ನಮ್ಮಲ್ಲೇ ವಿನಿಯೋಗ ಆಗ್ತದೆ. ಆ ಬಡ್ಡಿಗಿಂತ ಜಾಸ್ತಿ ಬಡ್ಡಿ ಅಥವಾ ಲಾಭ ಬರ್ತದೆ ಅಂತ ಹೇಳುವಂಥದ್ದು. ಇದರಲ್ಲಿ ಎರಡು ರೀತಿಯ ಯೋಚನೆಗಳಿದ್ದಾವೆ. ಒಂದು, ನಮ್ಮಲ್ಲಿರುವಂಥ ಹಣವನ್ನು ವಿನಿಯೋಗ ಮಾಡುವಂಥದ್ದು. ಬಹುಶಃ ಸಂಸ್ಥೆಯ ದೃಷ್ಟಿಯಿಂದ ಈ 13 ಕೋಟಿಯೂ ಕೂಡ ಏನು ಇವತ್ತು ಬಂಡವಾಳ ಏನು ನಾವು ಹಾಕ್ತಾ ಇದ್ದೇವೆ, ಅದನ್ನು ನಾವು ಬೇರೆ ಕಡೆ ವಿನಿಯೋಗ ಮಾಡ್ತೇವೆ. ವಿನಿಯೋಗ ಮಾಡಿದ ಮೇಲೆ ಅದರಲ್ಲಿ ಇಂಟ್ರೆಸ್ಟ್ ಬರ್ತದೆ, ಆದಾಯ ಬರ್ತದೆ. ಆದಾಯ ಬಹಳ ದೊಡ್ಡ ಮಟ್ಟ ಆದ ಕೂಡಲೇ ನಮಗೆ ತೆರಿಗೆಗಳು ಕೂಡ ಬರ್ತದೆ. ಅದಕ್ಕೆ ಬಹುಶಃ ಆ ದೃಷ್ಟಿಯಿಂದ ಇದು ಆಸ್ತಿಯ ರೂಪದಲ್ಲಿ ಇರಬೇಕು. ಅದರ ಜೊತೆಯಲ್ಲಿ ನಮ್ಮಲ್ಲಿ ಇವತ್ತು 100 ಕೋಟಿಗೂ ಮಿಕ್ಕಿ ಹಣ ಬೇರೆ ಬ್ಯಾಂಕ್ನಲ್ಲಿ ಠೇವಣಿ ಆಗಿದೆ. ಇದನ್ನು ಕೂಡ ಮಾರ್ಕೆಟ್ ಮಾಡಬೇಕು. ನಾವು ಏನು ಯಾರ ಆಹಾರ ಸದಸ್ಯರಿದ್ದಾರೆ ಅವರಿಗೆ ಖರೀದಿ ಮಾಡಲಿಕ್ಕೆ ಹಣ ಕೊಡೋದ್ರ ಮೂಲಕ ಅಲ್ಲಿಯೂ ಕೂಡ ಒಂದು 10-20 ಕೋಟಿ ರೂಪಾಯಿಯನ್ನು ಅವರಿಗೆ ಲೆಂಡ್ ಮಾಡುವಂಥದ್ದು, ಒಂದು 7-8 ಕೋಟಿ ರೂಪಾಯಿಯನ್ನು ಈ ವ್ಯವಹಾರದಲ್ಲಿ ತೊಡಗಿಸುವಂಥದ್ದು. ಅದರ ಜೊತೆಯಲ್ಲಿ 13 ಕೋಟಿಯನ್ನು ಯಾವ ಏನು ಇನ್ವೆಸ್ಟ್ ಮಾಡಿ ಅದಕ್ಕೆ ತೆರಿಗೆ ಬರ್ತದೆ, ಇದರಲ್ಲಿ ಆಸ್ತಿ ನಿರ್ಮಾಣ ಮಾಡುವಂಥದ್ದು, ಅದರ ಜೊತೆಯಲ್ಲಿ ಈ ಎಲ್ಲದರಿಂದ ಒಂದಷ್ಟು ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು, ಮತ್ತು ನಮ್ಮ ರೈತ ಸದಸ್ಯರಿಗೂ ಕೂಡ ಕಾಲಕ್ಕೆ ಸರಿಯಾಗಿ ಒಂದು ಒಳ್ಳೆಯ ಒಂದು ದರದಲ್ಲಿ ಅವರಿಗೆ ಸಾಮಗ್ರಿಗಳನ್ನು ಪೂರೈಸ್ತಕ್ಕಂಥ ಬಹು ಉದ್ದೇಶಿತ ಉದ್ದೇಶಗಳು ಇದರಲ್ಲಿ ಇರ್ತದೆ. ಬೈಂದೂರು ತಾಲೂಕಿಗೆ ವಿಸ್ತರಿಸಿದ್ದೇವೆ. ಬಹುಶಃ ನಾವು ಈ ಕ್ಲಸ್ಟರ್ ಅಂದರೆ ಈ ಮಾರ್ಕೆಟಿಂಗ್ ವ್ಯವಸ್ಥೆಗಳನ್ನು ಕೂಡ ನಮ್ಮ ತಾಲೂಕಿನಲ್ಲಿಯೇ 22 ಕೃಷಿ ಪತ್ತಿನ ಸಹಕಾರಿ ಸಂಘಗಳಿದ್ದಾವೆ. ಅವರನ್ನು ಕೂಡ ಟೈಅಪ್ ಮಾಡಿಕೊಂಡು, ಯಾಕಂದರೆ ಸ್ಕ್ಯಾಡ್ಸ್ ಅಂತ ಹೇಳುವಂಥ ಒಂದು ಸಂಸ್ಥೆ ಭಾಳ ಹಿಂದೆ ಈಗಲೂ ಕೂಡ ಇದೆ. ಬಹುಶಃ 50 ವರ್ಷಗಳ ಹಿಂದೆ ಅವರು ಈ ಮೆಷನರೀಸ್ಗಳು ಮತ್ತು ಇದನ್ನೆಲ್ಲವೂ ಕೂಡ ಇಡೀ ಉಭಯ ಜಿಲ್ಲೆಗಳಲ್ಲಿ ನಮ್ಮ ಏನು ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಜೋಡಣೆ ಮಾಡಿಕೊಂಡು ಅವರು ಮಾಡಿದರು. ಬಹುಶಃ ನಾವು ಕೂಡ ಆ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿಯೂ ಕೂಡ ಇವತ್ತು ನಾವು ಒಂದು ಹೋಲ್ಸೇಲ್ ಗೊಬ್ಬರದಲ್ಲಿ ಏನು ಆರಂಭ ಮಾಡಿದ್ದೇವೆ, ಹೋಲ್ಸೇಲ್ ಗೊಬ್ಬರದ ನಾವು ಡೀಲರ್ಶಿಪ್ಪನ್ನು ತಗೊಂಡಿದ್ದೇವೆ. ಬಹುಶಃ ಇವತ್ತು ಅನೇಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ನಾವು ಅದನ್ನು ಮಾರ್ಕೆಟ್ ಮಾಡ್ತಾಯಿದ್ದೇವೆ. ಅದೇ ರೀತಿ ಅವರ ಸದಸ್ಯರುಗಳನ್ನು ಕೂಡ ನಾವು ಜೋಡಣೆ ಮಾಡಿಕೊಂಡು ಮಾಡುವಂಥ ಒಂದು ಯೋಜನೆ ಇದೆ. ಬಹುಶಃ ಅದು ಹಂತ ಹಂತವಾಗಿ ಅದು ಕಾರ್ಯಕ್ಕೆ ಬರ್ತದೆ. 1-2 ವರ್ಷ ಇದಕ್ಕೆ ವ್ಯಾಪಕವಾದಂತಹ ಒಂದು ವಿಚಾರಗಳು ಜನರ ಗಮನಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇಷ್ಟು ದೊಡ್ಡ ವ್ಯವಹಾರವನ್ನು ಬಹುಶಃ ಇನ್ನೂ ಒಂದು ಆಲೋಚನೆ ಇದೆ. ಅದರಲ್ಲಿ ಒಂದು ಫ್ಲೋರಲ್ಲಿ ಏನು ಮಾಲ್ ಅಂತ ಮೇಲೆ ಅದರಲ್ಲಿ ಒಂದು ಏನು ಏನು ಸಿನಿಮಾದಂತಂದರೆ ದೊಡ್ಡ ರೀತಿಯಲ್ಲ, ಅದು ಬಹುಶಃ ಬೇರೆ ಬೇರೆ ಕಡೆಗಳಲ್ಲಿ ಬಂದಿದೆ. ನೀಡ್ ಬೇಸ್ಡ್ ರೀತಿಯಲ್ಲಿ ದೊಡ್ಡ ದೊಡ್ಡ ಸ್ಕ್ರೀನ್ನಲ್ಲಿ ತೋರಿಸುವಂಥ ಒಂದು OTT ಅನ್ನೋ ಒಂದು ರಿಷಬ್ ಶೆಟ್ಟಿ ಹೇಳಿದಂಥದ್ದು ಮಲ್ಟಿ ಇದೆ ಅದು ಈಗ ಇರುವಂಥದ್ದು. ಎಲ್ಲಿ ನಮ್ಮ ಭಾರತದಲ್ಲಿ 2-3 ಇದೆ. ಬಹುಶಃ ಇದು ಸಿಂಗಲಲ್ಲಿ ಕನೆಕ್ಟ್ ಮಾಡಿ ಇದು ಮಾಡುವಂತಹ ಒಂದು 50-100 ಜನ ಅಂದರೆ ಆ ರೀತಿಯ ಒಂದು ಬಗ್ಗೆಯೂ ಕೂಡ ಮಾತುಕತೆ ಮತ್ತು ಅದಕ್ಕೆ ಯೋಚನೆಗಳನ್ನು ಮಾಡ್ತೇವೆ. ಯಾಕಂದರೆ ಒಂದು ಸ್ವಲ್ಪ ರೈತರಿಗೂ ಕೂಡ ಜನಾಕರ್ಷಣೆ ಇರಬೇಕು, ಮನೋಲ್ಲಾಸ ಬೇಕು. ಬಹುಶಃ ಆ ರೀತಿಯಿಂದಲೂ ಕೂಡ ಮನೋಲ್ಲಾಸಕ್ಕೆ ಒಂದು ಇದು ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಅಂತ ಹೇಳುವಂಥದ್ದನ್ನು ಕೂಡ ಈ ಮುಂದಿನ ದಿನಗಳಲ್ಲಿ ನಮಗೆ ಒಂದು ಎರಡು ವರ್ಷದ ಅವಕಾಶಗಳಿದೆ. ಮತ್ತು ವಿಸ್ತೃತವಾದಂತಹ ಯೋಜನೆಯನ್ನು ಬಹುಶಃ TSS ಬಹುಶಃ ಅದನ್ನೆಲ್ಲ ಸ್ಟಡಿ ಮಾಡಿ ಇನ್ನೂ ಕೂಡ ವ್ಯವಹಾರಗಳನ್ನು ಯಾವ ರೀತಿ ಸದೃಢಗೊಳಿಸಬೇಕು ಅಂಥೇಳಿ ನಾವು ಚಿಂತನೆಗಳನ್ನು ಮಾಡ್ತಾಯಿದ್ದೇವೆ.
ಇದು ನಿಮ್ದು TSS ಮಾತ್ರ.
ಈಗ ಅಂದರೆ ಈಗ ನಾವು ಅಂದರೆ ನಮ್ಮ ಇಡೀ ರಾಜ್ಯದಲ್ಲಿಯೇ ಒಂದು TSS ಒಂದು ಬಹಳ ದೊಡ್ಡ ಮಾದರಿ. ಬಹುಶಃ ಅದರ ಜೊತೆಯಲ್ಲಿ ನಾವು ಗೋವಾದಲ್ಲಿ ಬಾಗಾಯ್ತದಾರ ಸೊಸೈಟಿ ಅಂಥೇಳಿ ಬಹುಶಃ ಒಬ್ಬರು MP ಅವರು ಅವ್ರ ಹೆಸರು MP ಒಬ್ಬರಿದ್ದಾರೆ.
ಭಾಗಾಯ್ತು.
ಅವರು ಕೂಡ ಒಂದು ಬಾಗಾಯ್ತದಾರ ಸೊಸೈಟಿ ಇಡೀ ಗೋವಾದ ಯಾವುದು ಪೋಂಡದಲ್ಲಿ ಅದೊಂದು ಬಹಳ ಅದ್ಭುತವಾದಂಥ ಒಂದು ವ್ಯವಸ್ಥೆ ನಾವು ನೋಡಿದ್ದೇವೆ.
ಪೋಂಡ.
ಅಲ್ಲಿ ಮಾರುಕಟ್ಟೆಯನ್ನು, ಎಲ್ಲ ರೀತಿಯ ಮಾರುಕಟ್ಟೆಯನ್ನು ಅವರು ಮಾಡ್ತಾರೆ. ತರಕಾರಿ ಮತ್ತೊಂದು ಇನ್ನೊಂದು ಅವನ ಏನು ನೀಡ್ಸ್ಗಳಿದೆ ಖರೀದಿ ಮಾಡುವಂಥದ್ದು ಮತ್ತು ಸಾಮಾನ್ಯ ಗ್ರಾಹಕರಿಗೂ ಕೂಡ ಕೊಡುವಂಥ ಒಂದು ವ್ಯವಸ್ಥೆ ಬಾಗೇದಾರ್ ಸೊಸೈಟಿ ಅಂಥೇಳಿ ಇದೆ. ಬಹುಶಃ ಅದು ಒಂದು ರೀತಿಯಲ್ಲಿ ಮಾರ್ಕೆಟಿಂಗು ಮತ್ತು ಖರೀದಿ ಇದೆ. ಆದರೆ ರೈತರಿಗೆ ಸರ್ವ ಸವಲತ್ತುಗಳನ್ನು ಕೊಡುವಂಥ ಒಂದು ವ್ಯವಸ್ಥೆ ಬಹುತೇಕ ನಮ್ಮ ರಾಜ್ಯದಲ್ಲಿ ಇದ್ದರೆ ಅದು TSS. ಬಹುಶಃ ಅದಕ್ಕಿಂತ ಹೆಚ್ಚು ವಿಸ್ತೃತ ರೀತಿಯಲ್ಲಿ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಯಾಕಂತಂದರೆ ನಮಗೆ ಪಾರ್ಕಿಂಗು ಮತ್ತು ರಾಷ್ಟ್ರೀಯ ಹೆದ್ದಾರಿ ಹೊಂದಿಕೊಂಡಿದೆ. ಅದರ ಜೊತೆಯಲ್ಲಿ ನಾವು ಅದೇ ಈಗಾಗಲೇ ಎಸ್ಕಲೇಟರು ಮತ್ತು ಇದೆಲ್ಲ ಒಂದು ಸ್ವಲ್ಪ ಹಳ್ಳಿಯ ಭಾಗಕ್ಕೆ ಒಂದು ಪರಿಚಯಿಸುವಂಥ ಒಂದು ಕೂಡ ಉದ್ದೇಶ ಕೂಡ ಇದೆ. ಆಯ್ತಲ್ಲ, ಎಲ್ರಿಗೂ ಧನ್ಯವಾದಗಳು. ದೇವಣ್ಣರು ಬಂದರು.
ಈ ದಿನ ನಮ್ಮ ಸಂಘದ ರೈತಸಿರಿ ಅಗ್ರಿಮಾಲ್ ಇದರ ಮುಂದಿನ ಕಾಮಗಾರಿ ಬಗ್ಗೆ ಪತ್ರಿಕಾ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ಎಸ್. ಪ್ರಕಾಶ್ಚಂದ್ರ ಶೆಟ್ಟಿ ಸರ್ ಇವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ನಮ್ಮ ಸಂಘದ ಗೌರವಾನ್ವಿತ ಉಪಾಧ್ಯಕ್ಷರು ಈ ಸಭೆಯಲ್ಲಿ ಉಪಸ್ಥಿತರು, ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ.